Hello friends, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವು ಎಲ್ಲರೂ ಕೇಳಿರೋ ಒಂದು ಮಾತು ಇದೆ, ಕಷ್ಟಪಟ್ಟರೆ ಏನಾದರೂ ಆಗ್ತದೆ ಅಂತ. Hard work is the key to success ಅಂತ ಹೇಳ್ತೇವೆ. ಆದರೆ ನಿಜವಾಗಿಯೂ ಹಾಗೇನಾ? ಹಾಗಿದ್ರೆ ಈ ಪ್ರಶ್ನೆಗಳಿಗೆ ಉತ್ತರ ಏನು? ದಿನವಿಡೀ ದುಡಿಯುವ ರೈತ ಇನ್ನೂ ಬಡವನಾಗಿರೋದು ಯಾಕೆ? ಮೂರು ಕೆಲಸ ಮಾಡುವವರು ಸಾಲದಲ್ಲೇ ಸಾಯೋದು ಯಾಕೆ? ಕೆಲವು ಜನ ಕಡಿಮೆ ಕೆಲಸ ಮಾಡಿದ್ರೂ ದೊಡ್ಡ ಮಟ್ಟಕ್ಕೆ ಹೋಗೋದು ಯಾಕೆ? ಇವತ್ತು ನಾನು ಹೇಳೋದು sweet motivation ಅಲ್ಲ, ಇದು bitter truth ಆಗಿದೆ. ನಿಮ್ಮ ಜೀವನ ಬದಲಿಸೋ ಸತ್ಯವಾಗಿದೆ. Hard work alone ಸಾಕಾಗಲ್ಲ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. Hard work myth break down ಅಂದರೆ ನಮ್ಮ ಸೊಸೈಟಿ ನಮಗೆ ಏನು ಕಲಿಸಿದೆ? ಬೆಳಗ್ಗೆ ಐದು ಗಂಟೆಗೆ ಎದ್ದು ಕೆಲಸ ಮಾಡುವುದು, ನಿದ್ರೆ ಬಿಟ್ಟು ದುಡಿ ಅಂತ, ಎಂಜಾಯ್ಮೆಂಟ್ ಬಿಟ್ಟು ಸ್ಯಾಕ್ರಿಫೈಸ್ ಮಾಡು ಅಂತ ಹೇಳಿದೆ. ಇವೆಲ್ಲ ಒಳ್ಳೆಯದೇ. ಆದರೆ ಒಂದು ಪ್ರಶ್ನೆ ನಿಮಗೆ, ನೀವು ಯಾವ ದಿಕ್ಕಿಗೆ ದುಡಿಯುತ್ತಿದ್ದೀರಾ? ಕಲ್ಲು ಒಡೆಯುವನು ಒಡೆಯುವವನು ದಿನಕ್ಕೆ ಹನ್ನೆರಡು ಗಂಟೆ ದುಡಿತಾನೆ, ಆದರೆ ಬಿಲಿಯನಿಯರ್ ಅಲ್ಲ. ಆಫೀಸ್ ಪಿಯೋನ್ ಹಾರ್ಡ್ ವರ್ಕ್ ಮಾಡ್ತಾನೆ, ಆದರೆ ಓನರ್ ಅಲ್ಲ. ಅರ್ಥ ಏನು? Hard work without direction ಅನ್ನೋದು ಸ್ಲೇವರಿ ಆಗುತ್ತೆ. ಹಾರ್ಡ್ ವರ್ಕ್ ಮಾಡಿದರೂ ಯಾವುದೇ direction ಇಲ್ಲದೆ ಹಾರ್ಡ್ ವರ್ಕ್ ಮಾಡಿದರೆ ನಾವು ಗುಲಾಮರಾಗೇ ಉಳಿತೀವಿ. ರಿಯಲ್ ಲೈಫ್ ಎಕ್ಸಾಂಪಲ್ ನೋಡೋದಾದರೆ, ಒಬ್ಬ ಕನ್ಸ್ಟ್ರಕ್ಷನ್ ವರ್ಕರ್ ಯೋಚಿಸಿ, ಬಿಸಿಲಿನಲ್ಲಿ ದುಡಿತಾನೆ, ಸಾಕಷ್ಟು ಗಾಯಗಳಾಗ್ತವೆ, ಫ್ಯಾಮಿಲಿಗೆ ಟೈಮನ್ನು ಕೊಡೋಕ್ಕಾಗಲ್ಲ. ಆದರೆ ಇಪ್ಪತ್ತು ವರ್ ಇಪ್ಪತ್ತು ವರ್ಷ ಆದ್ರೂ ಅವನ ಜೀವನ ಅದೇ ಲೆವೆಲ್ನಲ್ಲಿ ಇರುತ್ತೆ. ಇನ್ನೊಂದು ಕಡೆ ಇನ್ನೊಬ್ಬ ಒಬ್ಬ ಸ್ಮಾರ್ಟ್ ವರ್ಕರ್ ಸರಿಯಾದ ಸ್ಕಿಲ್ಸನ್ನು ಕಲಿತಾನೆ, ಮಾರ್ಕೆಟ್ ವ್ಯಾಲ್ಯೂವನ್ನು ಕ್ರಿಯೇಟ್ ಮಾಡ್ತಾನೆ ಮಾಡುತ್ತಾನೆ, ನೆಟ್ವರ್ಕನ್ನು ಬಿಲ್ಡ್ ಮಾಡ್ತಾನೆ. ಅವನು ಕಡಿಮೆ ಸಮಯದಲ್ಲಿ ಹೆಚ್ಚು ಸಮ ಹಣವನ್ನು ಸಂಪಾದನೆ ಮಾಡ್ತಾನೆ. ಇದರಲ್ಲಿ ಲೇಜಿ ಯಾರು? ಕನ್ಸ್ಟ್ರಕ್ಷನ್ ವರ್ಕರ್ ಅಲ್ಲ, ಸಿಸ್ಟಮ್ ಅರ್ಥ ಮಾಡಿಕೊಳ್ಳದವನು ನಿಜವಾದ ಲೇಜಿ ಆಗ್ತಾನೆ. ಅಂದರೆ the five things hard work cannot replace. ಅಂದರೆ ಈ ಒಂದು ಐದು ಥಿಂಗ್ಸ್ ನೀವು ಹಾರ್ಡ್ ವರ್ಕ್ನಲ್ಲಿ ಇರದಿದ್ದರೆ, ನೀವು ಮಾಡುವಂಥ ಹಾರ್ಡ್ ವರ್ಕ್ನಲ್ಲಿ ಇರದಿದ್ದರೆ, ನೀವು ಎಷ್ಟೇ ಹಾರ್ಡ್ ವರ್ಕ್ ಮಾಡಿದರೂ ಎಲ್ಲವೂ ಯೂಸ್ಲೆಸ್ ಆಗುತ್ತೆ. ಆದರೆ ಇವಿಷ್ಟೆಲ್ಲ ಅಂದರೆ ಯೂಸ್ಲೆಸ್, ಯಾವುದೇ ಸಕ್ಸಸ್ ಕೂಡ ಸಿಗಲ್ಲ. ಮೊದಲನೇದು direction. ಗುರಿ ಇಲ್ಲದೆ ದುಡಿದ್ರೆ ಅದು ಟ್ರೆಡ್ ಮಿಲ್ ಮೇಲೆ ಓಡಿದಂತೆ. ಗುರಿ ಇಲ್ಲದೆ ದುಡಿದರೆ ಟ್ರೆಡ್ ಮಿಲ್ ಮೇಲೆ ಓಡಿದಂತೆ. ಅದೇ ರೀತಿ direction ಬೇಕಲ್ಲವೇ? direction ಇಲ್ಲದೆ ಇಲ್ಲದೆ ಇದ್ದರೆ ಏನೂ ಸಾಧ್ಯವಿಲ್ಲ. ನೀವೀಗ ಒಂದು ಗುರಿ ಇಲ್ಲದೆ ನನ್ನ ಸುಮ್ಮನೆ ಓಡ್ತೀನಪ್ಪ ಅಂದರೆ ಎಲ್ಲಿಗೋ ಒಂದು ಮಿತಿ ಅನ್ನೋದು ಇರುತ್ತೆ, ಅಲ್ಲಿ ಒಂದು ಗುರಿ ಇಟ್ಟುಕೊಂಡು ಓಡಬೇಕು ಓಡೋದಾದರೆ. ಅದೇ ರೀತಿ ಎಲ್ಲವೂ ಹಾಗೆ ಗುರಿ ಇಟ್ಟುಕೊಂಡು ಹಾರ್ಡ್ ವರ್ಕನ್ನು ಮಾಡಬೇಕು. ಎರಡನೆಯದು skill. Skill ಅನ್ನೋದು ಇಂಪಾರ್ಟೆಂಟ್ ಆಗುತ್ತವೆ. Hard work beats talent. ಟ್ಯಾಲೆಂಟನ್ನು hard work ಅನ್ನೋದು ಬೀಟ್ ಮಾಡುತ್ತೆ, ಆದರೆ ಅದು ಸ್ಕಿಲ್ಸನ್ನು ಒಳಗೊಂಡಿರುವ ಹಾರ್ಡ್ ವರ್ಕ್ ಆಗಿರಬೇಕು. ಬೀಟ್ಸ್ ಎವ್ರಿಥಿಂಗ್, ಎಲ್ಲವನ್ನ ಒಳಗೊಂಡಂಥ ಹಾರ್ಡ್ ವರ್ಕ್ ಆಗಿದ್ದರೆ ಮಾತ್ರ ಟ್ಯಾಲೆಂಟನ್ನು ಬೀಟ್ ಮಾಡಿ ಹಾರ್ಡ್ ವರ್ಕ್ ಅನ್ನೋದು ಸಕ್ಸಸ್ಗೆ ಹತ್ತಿರವಾಗುತ್ತೆ. ಮೂರನೆಯದು ಟೈಮಿಂಗ್. ತಪ್ಪು ಸಮಯದಲ್ಲಿ ಮಾಡಿದ ಕರೆಕ್ಟ್ ವರ್ಕ್ ಕೂಡ ಫೇಲ್ ಆಗುತ್ತೆ. ಅಂದರೆ ನೀವು ಯಾವುದೇ ಸಮಯದಲ್ಲಿ, ಅಂದರೆ ಸರಿಯಾದ ಸಮಯದಲ್ಲಿ ನೀವು ಹಾರ್ಡ್ ವರ್ಕ್ ಮಾಡದೆ ಬೇರೆ ಒಂದು ಸಮಯದಲ್ಲಿ ಮಾಡಿದರೆ ಆ ಸಮಯದಲ್ಲಿ ಎಷ್ಟೇ ಹಾರ್ಡ್ ವರ್ಕ್ ಮಾಡಿದರೂ ಕೂಡ ಅದು ಸಕ್ಸಸ್ ಆಗೋದಿಲ್ಲ, ಫೇಲ್ ಆಗುತ್ತೆ. ಇನ್ನು ಮೂರ ನಾಲ್ಕನೆಯದು ನೆಟ್ವರ್ಕ್. ಒಬ್ಬನು ತಿಳಿದಿದ್ದರೆ ಜಾಬ್ ಸಿಗುತ್ತೆ, ಹತ್ತು ಜನ ಪರಿಚಯ ಇದ್ದರೆ ಅಪಾರ್ಚುನಿಟಿ ಸಿಗುತ್ತೆ. ಅದೇ ರೀತಿ ನೀವು ಒಬ್ಬರಿಗೆ ಗೊತ್ತಿದ್ದರೆ ಅದು ಜಾಬ್ ಮಾತ್ರ ಸಿಗುತ್ತೆ, ಆದರೆ ಅದೇ ಹತ್ತು ಇಪ್ಪತ್ತು ಜನಕ್ಕೆ ಗೊತ್ತಾಗಿದ್ರೆ ಅದು ಅಪಾರ್ಚುನಿಟಿ ಕ್ರಿಯೇಟ್ ಆಗುತ್ತೆ. ಅದಕ್ಕಾಗಿ ನೆಟ್ವರ್ಕ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಐದನೇದು ಕರೇಜ್. ಕರೇಜ್ ಅನ್ನೋದು most important point of the hard work. Hard ವರ್ಕ್ನಲ್ಲಿ ಧೈರ್ಯ ಅನ್ನೋದು ಮೊದಲು ಬೇಕು. ರಿಸ್ಕ್ ತೆಗೆದುಕೊಳ್ಳೋ ಧೈರ್ಯ ಇಲ್ಲದೆ ಇದ್ದರೆ ಹಾರ್ಡ್ ವರ್ಕ್ ಅನ್ನೋದು ಸೇಫ್ ಜೈಲ್ ಮಾತ್ರ ಆಗುತ್ತೆ. ಅದಕ್ಕಾಗಿ ಹಾರ್ಡ್ ವರ್ಕ್ ಮಾಡ್ತೀನಿ ಅಂದರೆ ನೀವು ರಿಸ್ಕ್ ತಗೊಳ್ಳೋಕು ಎಲ್ಲ ರಿಸ್ಕ್ ತೆಗೆದುಕೊಳ್ಳುವಂಥ ಧೈರ್ಯವು ನಿಮ್ಮಲ್ಲಿ ಇರಬೇಕು. Bitter truth about society. Society ಬಗ್ಗೆ ಒಂದು ಕಹಿ ಸತ್ಯವನ್ನು ಹೇಳ್ತೀನಿ. ಸೊಸೈಟಿ ನಿಮಗೆ ನಿಮ್ಮ ಹಾರ್ಡ್ ವರ್ಕ್ ಬೇಡ, ಸೊಸೈಟಿಗೆ ಒಂದು ರಿಸಲ್ಟ್ ಮಾತ್ರ ಬೇಕು. ಅಂದರೆ ಸೊಸೈಟಿಗೆ ನಿಮ್ಮ ಹಾರ್ಡ್ ವರ್ಕ್ ಅವಶ್ಯಕತೆ ಇಲ್ಲ, ನೀವು ಏನು ರಿಸಲ್ಟನ್ನು ಕೊಡ್ತೀರೋ ಅದು ಅವಶ್ಯಕ ಇದೆ. ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ ಅನ್ನೋದು ಯಾರಿಗೂ ಮ್ಯಾಟ್ರ್ ಆಗಲ್ಲ, ನೀವು ಎಷ್ಟು ವ್ಯಾಲ್ಯೂ ಕ್ರಿಯೇಟನ್ನು ಮಾಡಿದ್ದೀರಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. World rewards problem solvers, not hard workers. ಅದೇ ರೀತಿ ವರ್ಲ್ಡ್ಸ್ ವರ್ಲ್ಡ್ ಅನ್ನೋದು rewards problem solvers, not hard workers. What actually works reality formula ಅಂದರೆ ನೋಡೋದಾದರೆ ನಿಜವಾದ ಫಾರ್ಮುಲಾ ಇದಾಗಿದೆ. ಹಾರ್ಡ್ ವರ್ಕ್ ಅನ್ನೋದು ಸ್ಮಾರ್ಟ್ ಥಿಂಕಿಂಗ್ ಮತ್ತು ಸ್ಕಿಲ್ಸ್ ಮತ್ತು ಪೇಷನ್ಸ್ ಇವೆಲ್ಲವನ್ನ ಒಳಗೊಂಡಿದ್ದರೆ ಮಾತ್ರ ನಿಮ್ಮ ಸಕ್ಸಸ್ ಅನ್ನೋದು ಸಿಗುತ್ತದೆ. ಹಾರ್ಡ್ ವರ್ಕ್ ಇದ್ಯಾವುದೂ ಇಲ್ಲದ, ವಿತೌಟ್ ಇವ್ಯಾವುದು smart thinking, skills, patience without hard work ಆಗಿದ್ದರೆ ನಿಮ್ಮ ಹಾರ್ಡ್ ವರ್ಕ್ ಅನ್ನೋದು ಯಾವುದೇ ಸಕ್ಸಸ್ಗೆ ಸಿಂಬಲ್ ಆಗೋದಿಲ್ಲ, ಸಕ್ಸಸ್ಸು ಸಿಗೋದಿಲ್ಲ.
Hard work, smart thinking, skills, passion ಒಳಗೊಂಡಿರಬೇಕು. ಅದು ಆಗ ಮಾತ್ರ ನಿಮಗೆ ಸಕ್ಸಸ್ ಸಿಗುತ್ತೆ. ಹಾರ್ಡ್ ವರ್ಕ್ ಮಾತ್ರ ಇದ್ದರೆ ನೀವು ಬರ್ನ್ ಔಟ್ ಆಗ್ತೀರಾ. ಸ್ಮಾರ್ಟ್ ವರ್ಕ್ ಮಾತ್ರ ಇದ್ದರೆ ಶಾರ್ಟ್ ಟರ್ಮ್ನಲ್ಲಿ ನೀವು ಗೆಲ್ತೀರಾ, ಸಕ್ಸಸ್ಸನ್ನು ಕಾಣ್ತೀರಾ. ಎರಡೂ ಸೇರಬೇಕು. ಸೇರಿದರೆ ಮಾತ್ರ ನೀವು ಸಕ್ಸಸ್ ಆಗ್ತೀರಾ. ನೀವು ಕೇಳೋದು ಬೇಡ, ನಾನು ಎಷ್ಟು ದುಡಿಯ ದುಡಿಯಬೇಕು. ನೀವು ಕೇಳಬೇಕು, ನಾನು ಸರಿಯಾದ ಕೆಲಸ ಮಾಡ್ತಿದ್ದೀನಾ ಅನ್ನೋದನ್ನು ಕೇಳಬೇಕು. ನೀವು ಸ್ಟೂಡೆಂಟ್ಗೆ ಮತ್ತು ಯೂತ್ಸ್ಗಳಿಗೆ ಏನಾದರೂ ಮೆಸೇಜನ್ನು ನೀಡೋದಾದರೆ, ನೀವು ಸ್ಟೂಡೆಂಟ್ ಆಗಿದ್ದರೆ ಮಾರ್ಕ್ಸ್ ಮಾತ್ರ ನಿಮ್ಮ ಜೀವನ ಅಲ್ಲ, ಡಿಗ್ರಿ ಮಾತ್ರ ಗ್ಯಾರಂಟಿ ಅಲ್ಲ. ಸ್ಕಿಲ್ಸನ್ನು ಕಲಿಯಿರಿ, ಕಮ್ಯುನಿಕೇಷನನ್ನು ಇಂಪ್ರೂವ್ ಮಾಡ್ಕೊಳ್ಳಿ, ಡಿಜಿಟಲ್ ವರ್ಲ್ಡನ್ನು ಅರ್ಥ ಮಾಡ್ಕೊಳ್ಳಿ, ಹಾರ್ಡ್ ವರ್ಕನ್ನು ಮಾಡಿ. ಆದರೆ ಬ್ಲೈಂಡ್ ಹಾರ್ಡ್ ವರ್ಕ್ ಬೇಡ. ಆದಷ್ಟು ಬ್ಲೈಂಡ್ ಹಾರ್ಡ್ ವರ್ಕ್ ಅವಾಯ್ಡ್ ಮಾಡಿ. ಪವರ್ಫುಲ್ ಆಗಿ ನೋಡಿದರೆ ಕೊನೆಯದಾಗಿ ಒಂದು ಮಾತು ನೆನಪಿಡಿ, Hard work is important, ಆದರೆ ಅದು ಟೂಲ್, ಡೆಸ್ಟಿನೇಷನ್ ಅಲ್ಲ. ನೀವು ಇವತ್ತು ಕಷ್ಟಪಟ್ಟು ದುಡಿಯುತ್ತಿದ್ರೆ ಒಂದು ಕ್ಷಣ ನಿಂತು ಯೋಚಿಸಿ, ಈ ಹಾರ್ಡ್ ವರ್ಕ್ ನನ್ನನ್ನು ಎಲ್ಲಿ ಕರೆದೊಯ್ಯುತ್ತಿದೆ? ಡೈರೆಕ್ಷನನ್ನು ಬದಲಿಸಿ, ಸ್ಕಿಲ್ಸನ್ನು ಸೇರಿಸಿ. ಆಗ ಹಾರ್ಡ್ ವರ್ಕ್ ನಿಮ್ಮ ಸ್ಲೇವ್ ಆಗುತ್ತೆ, ನೀವು ಅದರ ಸ್ಲೇವ್ ಆಗಲ್ಲ. ಹಾರ್ಡ್ ವರ್ಕನ್ನು ನಿಮ್ಮ ಸ್ಲೇವ್ ಆಗು ನೀವು ನಿಮ್ಮ ಸ್ಲೇವ್ ಮಾಡಿಕೊಳ್ಳಿ. ಇದು ಕಹಿ ಸತ್ಯವಾಗಿದೆ, ಆದರೆ ಇದೇ ನಿಮ್ಮ ಫ್ರೀಡಮ್ ಆಗಿದೆ. Thank you for watching this video, friends.